ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡಣ್ರಿ. ಬೆಳಗ್ಗೆ ಅಂತ ಎಲ್ಲ ಕೆಲಸ ಸ್ಟಾರ್ಟ್ ಆಗೈತ್ರಿ. ಈಗ ಇವತ್ತು ನಾನು ತುಪ್ರಿಕಾಯಿ ಪಲ್ಯ, ಅನ್ನ, ಸಾಂಬಾರ ಮಾಡಾಕತ್ತೀನಿ ರೀ. ನುಗ್ಗಿಕಾಯಿ ಸಾಂಬಾರು ಮಾಡಾಕತ್ತೀನಿ ರೀ. ಬರ್ರಿ, ಬಡ ಬಡ ಮಾಡಿಬಿಡಣ್ರಿ. ಬಟ್ಟೆ ಎಲ್ಲ ಒಗ್ದು ಹಾಕಕತ್ತೀರಿ, ಮಾಡಂತ್ರು ಒತ್ಕ ನಿಂತು ಬಿಟ್ಟೈತ್ರಿ, ಬಟ್ಟೆನ ಹರವಲ್ವು. ಮಳೆ ಜಗ್ಗಿ ಬರಕತ್ತಿ ಬಿಟ್ಟೈತ್ರಿ. ಜಗ್ಗಿ ತಗಡಲ್ರಿ ನಮ್ಮವು, ಆರ್ ಸಿ ಸಿ ಅಲ್ಲಲ್ಲ, ತಗಡಿನ ಸೌಂಡು ಭಾಳ ಬಂದಿತ್ತು ರೀ ಅದು ಫೋನ್ಯಾಗ. ಅದಕ್ಕಂದಲೇ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡಿರಿ ನಾನು. ಅದಷ್ಟು ಸೌಂಡೆಲ್ಲ ಕಟ್ ಮಾಡಿ, ಜಗ್ಗಿ ಸೌಂಡ್ ನಮ್ಗೆ ಮಾತಾಡಿದ್ದು ಕೇಳಿಸ್ತಿದ್ದಿಲ್ಲ ರೀ ಅದು, ಹಂಗಿತ್ತು ರೀ. ಈಗ ನುಗ್ಗಿಕಾಯಿ ಸಾರು ಮಾಡೋಕೆ ಎಣ್ಣೆ ಹಾಕೀನಿ ನೋಡ್ರಿ. ಈಗ ಬ್ಯಾಳೆ ಅದನ್ನೆಲ್ಲ ಕುದಿಸಿ ಇಟ್ಕೊಂಡಿದ್ನ್ಯಾಗಲೇ ನುಗ್ಗಿಕಾಯಿ ಸಾಂಬಾರು ಮಾಡಾಕತ್ತೀನಿ ನೋಡಿರಿ. ಬ್ಯಾಳೆ ನೋಡಿರಿ ಎಲ್ಲ ಕುದ್ದೈತಿ, ಅಲ್ಲಿ ಆ ಕಡೆ ನುಗ್ಗಿಕಾಯಿನೂ ಕುದ್ದಾವು. ಈಗ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ ನಾನು. ಮಳೆ ನಿಂತಿತ್ತು ರೀ ಆಗಲೇ. ನಮ್ಮ ಸೌಮ್ಯ ಹಿಡ್ಕಂದಾಳ್ರಿ ಕ್ಯಾಮ್ರಾನ. ನಾನು ಏನಾರ ಒಂದು ಕೇಳ್ತ್ನಲ್ಲ, ಅಳ್ಗ್ಯಾಡ್ಸ್ಬಿಡ್ತಾಳ್ರಿ ಅದನ್ನ. ಪ್ಲೀಸ್ ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಹಂಗೆ ನಮಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಈಗ ಹಂಗೆ ನೀವು ಎಷ್ಟು ಸಪೋರ್ಟ್ ಮಾಡಾಕತ್ತೀರಿ ಅನ್ನೋದು ನನಗೆ ಗೊತ್ತೈತ್ರಿ. ಶಾರ್ಟ್ ವಿಡಿಯೋಕ್ಕೂ ಅಷ್ಟೇ ಸಪೋರ್ಟ್ ಮಾಡ್ತೀರಿ, ಬ್ಲಾಗಿಗೂ ಅಷ್ಟೇ ಸಪೋರ್ಟ್ ಮಾಡ್ತೀರಿ. ಈ ಶಾರ್ಟ್ ವಿಡಿಯೋ ನೋಡಿ ಏನು ರೀಲ್ಸ್ ಅವೆಲ್ಲ ನೋಡಿದವರು ಬ್ಲಾಗ್ ನೋಡಿರಿ, ಬ್ಲಾಗ್ ನೋಡಿದವರು ರೀಲ್ಸ್ ನೋಡಿರಿ. ನಮ್ಮ ಶಾರ್ಟ್ ವಿಡಿಯೋ ಭಾಳ ಅಂದ್ರೆ ಭಾಳ ಚಂದ ಅದಾವೆ ರೀ. ಭಾಳ ಖುಷಿ ಆಗತ್ತೆ ರೀ ನಮ್ಗೆ. ಏನೋ ಒಂದು ನಾನು ನನ್ನ ಗಂಡಗೆ ಹೆಲ್ಪ್ ಆಗತ್ತಂತ ಮಾಡಾಕತ್ತೀನಿ ರೀ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು ರೀ. ನಾನು ಮಾಡಾಕತ್ತೀನಿ ಖರೆ ರೀ, ಆದ್ರೆ ಅದು ನಿನ್ನ ನಿಮ್ಮ ಸಪೋರ್ಟ್ ಇರ್ಲಾರ್ದ ನಾನು ಮುಂದಕ್ಕೆ ಬರಕಂತ್ರ ಸಾಧ್ಯನೇ ಇಲ್ಲ ರೀ. ಭಾಳ ಸಪೋರ್ಟ್ ಮಾಡಿರಿ ನನಗೆ. ಒಳ್ಳೆ ಮಳ್ಳೆ ಹೇಳಿದ್ದ ಹೇಳ್ತಾರೆ ಇವ್ರು ಅಂತ ನೀವು ಅನ್ಕೋಬೋದ್ರಿ. ದಯವಿಟ್ಟು ಬೇಜಾರಾಗಬೇಡ್ರಿ. ನನ್ನ ಮನಸ್ಸಿನಾಗಿಂದ ನಾನು ಹೇಳ್ತ್ನು. ಹಂಗೆ ನಮ್ಮದು ಏನೇ ಇರಲಿ, ಖುಷಿ ಇರಲಿ, ಕಷ್ಟ ಇರಲಿ, ಅದನ್ನು ನಿಮ್ಮ ಮುಂದೆನೇ ಹೇಳ್ತ್ನು. ನನಗಂತೂ ನೀವೇ ಎಲ್ಲ ನಮ್ಗೆ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲ ನೀವೇ ನಮ್ಗೆ ಅಷ್ಟು ಪ್ರೀತಿ ತೋರ್ಸಕತ್ತೀರಿ ಅಕ್ಕನ ಮೇಲೆ.
ಸದಾ ಅಕ್ಕನ ಮೇಲೆ ಪ್ರೀತಿ ಹಿಂಗೆ ಇರಲಿ. ಈ ಅಕ್ಕನ ಒಟ್ಟು ಏನಾರ ಮಾಡಿ ಹೆಂಗಾರ ಮಾಡಿ ಮುಂದಕ್ಕೆ ತಗೊಂಬರ್ರಿ, ತಗೊಂಬರೋ ಜವಾಬ್ದಾರಿ ನಿಮ್ದು. ನಿಮ್ಮ ಮ್ಯಾಗ ಬಿಟ್ಟು ನೋಡ್ರಿ. ನಾನೆಲ್ಲ ಈಗ ಒಗ್ಗರಣೆ ಕೊಟ್ಟೀನಿ ರೀ. ಈಗ ನುಗ್ಗೆಕಾಯಿ ಕುದ್ದಿ ಕುದ್ದಿದ್ವಲ್ರಿ, ಅದಕ್ಕೆ ಹಾಕಾಕತ್ತೀನಿ ನೋಡ್ರಿ. ಬ್ಯಾಳಿಗೆ ಫ್ರೆಂಡ್ಸ, ಇದು ಎರಡು ದಿನದ ವೀಡಿಯೋ ಐತ್ರಿ ಇದ್ರಾಗ. ಯಾಕಂತಂದ್ರೆ ಮೊದ್ಲಾಗಿಂದು ಭಾಳ ಮಾಡಿದ್ದಿಲ್ಲ ರೀ ನಾವು. ಜಗ್ಗಿ ಮಳೆ ಬರಕತ್ತಿತ್ತು ರೀ, ಕರೆಂಟ್ ಹೋಗಿಬಿಡಿತ್ರಿ, ಕತ್ತಲ್ದಾಗ ವೀಡಿಯೋ ಚಲೋ ಬರಗಲ್ಲ ಅಂತ ಮಾಡಲಿಲ್ಲ ರೀ ನಾವು. ಹಂಗಾಗಿ ಎರಡು ದಿನದ್ದು ಐತ್ರಿ ವೀಡಿಯೋ. ಮೊನ್ನೆ ಚಪಾತಿ ಮಾಡಿದ್ದು ಒಂದು ಐತ್ರಿ, ಮುಂದೆ ಬರುತ್ತೆ ಅದು ಕ್ಲಿಪ್ಪಿಂಗ್. ಅದನ್ನ ಇದನ್ನ ಸೇರಿಸಿ ಬಿಟ್ಟಿನಿ ನೋಡ್ರಿ. ಎಂಟು ನಿಮಿಷದ್ದು ಆತ್ರಿ ಅದು. ಇದನ್ನ ಅರ್ಧ ಕಟ್ ಮಾಡ್ಬೇಕಂತಂದ್ರಿ ಸಾಂಬಾರಿಂದ, ಮತ್ತೆ ಇರ್ಲಿ ಬಿಡು ಅಂತಂದು ಹಾಕೀನಿ ನೋಡ್ರಿ. ಬೆಲ್ಲ ಹಾಕೀನಿ ರೀ ಈಗ. ಬೆಲ್ಲ ಹಾಕಿದ್ಲು ನನ್ನ ಮಗಳು. ಅರ್ಶಿನ ಪುಡಿ, ಉಪ್ಪು ಎಲ್ಲ ಅಷ್ಟು ಹಾಕೈತ್ರಿ. ಉಪ್ಪು ಹಾಕಕತ್ತೀನಿ ನೋಡ್ರಿ. ಖಾರ, ಅರ್ಶಿನ ಪುಡಿ, ಮಸಾಲೆ ಹಾಕೈತ್ರಿ, ಬೆಲ್ಲ ಹಾಕೈತಿ, ಹುಣ್ಸೆಹಣ್ಣಿನ ರಸ ಹಾಕೈತಿ. ಈಗ ಉಪ್ಪು ಹಾಕಕತ್ತಾವ ನೋಡ್ರಿ. ಇದನ್ನೇನು ನಾನು ರೆಸಿಪಿ ಹಾಕಕ್ಕೆ ಇದನ್ನು ಮಾಡಿಲ್ಲ ರೀ, ನಾನು ಹೇಳಿಲ್ಲ ರೀ ನಿಮ್ಗೆ. ಅದು ಪಲ್ಯ ಮಾಡಿನ, ಇದು ಏನು ಸಾಂಬಾರು ಮಾಡಿನಲ್ರಿ, ಅದನ್ನು ತೋರಿಸಿ ನೋಡಿರಿ. ಈ ಕಡೆ ತುಪ್ರಿಕಾಯಿ ಪಲ್ಯ ಮಾಡಕ್ಕೆ ಇಟ್ಟೀನಿ ನೋಡಿರಿ. ಅಂದ್ರೆ ತುಪ್ರಿಕಾಯಿ ಅಂದ್ರೆ ನಿಮ್ಗೆ ಗೊತ್ತಾಗತ್ತಂತ ಅನ್ಕಂದೀನಿ ರೀ. ಅವು ಹೀರ್ಕಾಯಿ ಟೈಪ್ ಇರ್ತಾವೆ ರೀ, ಅವು ಸೇಮ್ ಹೀರ್ಕಾಯಿ ಇದ್ದಂಗೆ ಇರ್ತಾವೆ. ಅದ್ರ ಪಲ್ಯ ಅಂತೂ ಸೂಪರ್ ಆಗತ್ತೆ ರೀ. ತುಪ್ರಿಕಾಯಿ ಬಜ್ಜಿ ಸೂಪರ್ ಆಕಾವ್ರಿ. ಅದನ್ನು ಮಾಡ್ಬೇಕಂತ ಭಾಳ ಆಸೆ ಐತ್ರಿ ನಮಗೆ. ವಿಡಿಯೋದಾಗೆಲ್ಲ ತೋರಿಸ್ಬೇಕು ನಿಮಗೆ ಮಾಡಿ ಅನ್ನೋದು ಭಾಳ ಆಸೆ ಐತ್ರಿ. ಆದ್ರೆ ನಾ ಎಣ್ಣೆದು ಈಗ ಏನೂ ಮಾಡಂತಾಗಿಲ್ಲ ರೀ ಮನ್ಯಾಗ. ಎಣ್ಣೆದು ಏನಂದ್ರೆ ಏನೂ ಮಾಡಂಗಿಲ್ಲ ರೀ ಈಗ. ಅದಕ್ಕೆ ನಾನು ತೋರ್ಸೋಕೆ ಆಗಕ್ಕಿಲ್ಲ ರೀ. ಪಥ್ಯ ಒಂದು ಮಾಡಾಕತ್ತೀನಲ್ರಿ ನಾನು, ಹಂಗಾಗಿ ಏನು ತೋರ್ಸೋಕ್ಕಾಗಲ್ಲ ನೋಡ್ರಿ.
ಚಪಾತಿ ಮಾಡಕ್ ಕುಂತ್ಯಾ?
ಹ್ಞೂ, ಚಪಾತಿ ಮಾಡಾಕತ್ತೀನಿ.
ಇಲ್ಲೇ ಚಪಾತಿ ರೆಡಿ ಆಗಕತ್ತಾವ್ರಿ. ಇಲ್ಲೇ ಸುಡ್ದೈತಿದು ಮಸೀರ್ ಕೊಡು.
ಆಲೂಗಡ್ಡೆ ಕುದ್ದೈತೆ ಮಮ್ಮಿ.
ಆಲೂಗಡ್ಡೆ ಪಲ್ಯ ರೆಡಿ ಆಗೈತೆ ನೋಡ್ರಿ.
ಬಂದ್ ಮಾಡಿಬಿಡಿ, ಕುದ್ದೈತಿ.
ಬಂದ್ ಬಂದ್ ಮಾಡ ಬಂದ್ ಮಾಡಿ ನೋಡ್ರಿ.
ತೋರ್ಸು.
ಮಸ್ತ್ ಆಗೈತೆ ನೋಡ್ರಿ ಪಲ್ಯ.
ಚಮಚ ಇಲ್ಲ, ಇಲ್ಲಿ ಐತೆ.
ಹ್ಞೂ,
ತೋರಿಸ್ಲ. ಹಾಂ ಹಾಂ.
ಮಸ್ತಾಗಿ ಘಮ ಘಮ ಅನ್ನಕತ್ತೈತೆ ನೋಡ್ರಿ ಇದು ಪಲ್ಯ. ಇದ್ರದ್ದೇನು ನಾವು ರೆಸಿಪಿ ತೋರ್ಸಿಲ್ರಿ, ಯಾಕಂದ್ರೆ ಭಾಳ ಸಲ ತೋರ್ಸಿತ್ತಲ್ಲ ಮಮ್ಮಿ.
ಪಲ್ಯ ಅಂದ್ರೆ ಎಲ್ಲರಿಗೂ ಇಷ್ಟ ರೀ ನಮ್ಮ ಮನ್ಯಾಗ. ಚಪಾತಿ ಮಾಡಿದ್ರೆ ಇದನ್ನ ಮಾಡಲೇಬೇಕು.
ಹ್ಞೂ,
ಚಪಾತಿಯಾಗ ಮಸ್ತ್ ಆಗತ್ತದ ಪಲ್ಯ.
ಹ್ಞೂ.
ಅಲ್ಲೇ ನಮ್ಮ ಮಮ್ಮಿಯಾರು ಮಾಡಕತ್ತಾರೆ ಚಪಾತಿ.
ಜಲ್ ಜಲ್ ಮಾಡಾಕೊಂತಾಳ ಮಮ್ಮಿ.
ಹ್ಞೂ,
ಅಲ್ಲಿ ಕರ್ಚಿಕಾಯಿ ತೋರ್ಸು.
ಇಲ್ಲೇ ಚಪಾತಿ ರೆಡಿ ಆಗಕತ್ತಾವ್ರಿ. ಇಲ್ಲೇ ಮುಂಜಾನೆ ಇಲ್ಲಿ ಹೋಗ್ಬೇಕು ಅಮ್ಮ ಕರ್ಚಿಕಾಯಿ ಮಾರಕ್ಕೆ ಬಂದಿದ್ಲು ರೀ. ಅಪ್ಪಾಜಿ ಒಂದು ಪಾವು ತೊಗೊಂಡ ನೋಡ್ರಿ ಕರ್ಚಿಕಾಯಿ.
ಆಗನ ಇಷ್ಟನಾ?
ಇವನ್ನ ಸೋಸಿಟ್ರೆ ನನಗೆ ಭಾಳ ಇಷ್ಟ ಇವು. ಇವು ತಿನ್ನೋ ಕರ್ಚಿಕಾಯಿ ಅಲ್ರಿ, ಪಲ್ಯ ಮಾಡ್ಬೇಕು ಅಲ್ಲೊಮ್ಮೆ.
ಹ್ಞೂ, ಪಲ್ಯ ಮಾಡೋದ್ರಿ ಅವನ್ನ.
ಪಲ್ಯ ಮಾಡೋದು ನೋಡ್ರಿ ಕರ್ಚಿಕಾಯಿ. ಇವು ಹುರಿದ್ರೆ ಕಟ್ರ ಕಟ್ರಗ್ ಅಂತಾವಲ್ಲ ಮಮ್ಮಿ.
ಹ್ಞೂ, ಬಿಸಿ ರೊಟ್ಟಿ ಒಳಗೆ ಮಸ್ತ್ ಆಕಾವ.
ಹ್ಞೂ,
ಈ ಸೀಸನ್ ಎಲ್ಲ ಬರ್ತಾವ ಈಗ. ಆದರೆ ಇವತ್ತು ರೊಟ್ಟಿ ಮಾಡಂಗಿಲ್ಲಲ್ಲ, ಶುಕ್ರವಾರ, ಇದು ಮಂಗಳವಾರ.
ಮಂಗಳವಾರ. ಹ್ಞೂ,
ಚಪಾತಿ ಮಾಡೀನಿ, ನನಗೆ ರೊಟ್ಟಿ ಅದಾವ. ರೊಟ್ಟೆ ನಾನು ರೊಟ್ಟೆ ತಿಂತೀನಿ, ನಿಮ್ಗೆ ಆಲೂಗಡ್ಡೆ ಪಲ್ಯ ಮಾಡಿ.
ಇಲ್ಲೇ ಮೊಸ್ರಿಗೆ ಒಗ್ಗರಣೆ ಕೊಡಕ್ಕೆ ಹೆಚ್ಚಿಟ್ಟು ನೋಡ್ರಿ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ,
ಮೆಣಸಿನ್ಕಾಯಿ ಅಲ್ಲ, ಉಳ್ಳಾಗಡ್ಡಿ, ಟಮಟೆ ಹಣ್ಣು, ಒಣ ಮೆಣಸಿನ್ಕಾಯಿ.
ಒಣ ಮೆಣ್ಸಿನ್ಕಾಯಿ.
ಕೊಡಲಿ.
ಈಗ ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ. ನಮ್ಮ ತಂಗಿ ಎಲ್ಲ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡ್ಯಾವಳ್ರಿ. ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ಯಾಳ್ರಿ. ಹನುಮಪ್ಪಗ ಹೂವು ಬಂದಾಳ್ರಿ. ಹೂವು ಬಂದು ಈಗ ಅಡುಗೆ ಸ್ಟಾರ್ಟ್ ಮಾಡೈತ್ರಿ. ನಾವು ಇವತ್ತು ಮನೆ ಅದನ್ನೆಲ್ಲ ಒರೆಸಿ ಬರ್ರಿ ತೋರಿಸ್ತೀವಿ ನೋಡ್ರಿ. ಇಲ್ಲೇ ಗ್ಯಾಸ್ ಎಲ್ಲ ತಿಕ್ಕಿ ಪೂಜೆ ಮಾಡಿದ್ರಿ. ಈಗ ಹಂಗೆ ಅಡುಗೆ ಸ್ಟಾರ್ಟ್ ಮಾಡೀವ್ರಿ ನಾವು. ನೋಡ್ರಿ, ಇಲ್ಲೇ ಮನೆಯೆಲ್ಲ ಒರೆಸೀವ್ರಿ ನೋಡ್ರಿ. ಮನೆಯೆಲ್ಲ ಒರೆಸಿ ರಂಗೋಲಿ ಹಾಕಿ ನಮ್ಮ ತಂಗಿನ ಹಾಕ್ಯಾಳ್ರಿ ಇವತ್ತು ರಂಗೋಲಿನ. ನೋಡ್ರಿ, ನಮ್ಮ ತಂಗಿನ ರಂಗೋಲಿ ಹಾಕ್ಯಾಳ್ರಿ ಇವತ್ತು. ಇವತ್ತು ನಿನ್ನೆ ಹೂ ಅಷ್ಟು ಕುಂದ ಅಳಿದ್ರಿ, ಅಷ್ಟು ಹರಿದು ದೇವ್ರಿಗೆ ಇಟ್ಟಾಳ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ ವಾತಾವರಣ ಎಲ್ಲ. ಇಲ್ಲೊಂದು ಅರಿವಿ ಬಿದ್ದೈತೆ ರೀ. ಈಗ ನೋಡಿದ್ರೆ ಅರ್ಬಿ ಅಲ್ಲಿ ಬಿದ್ದುಬಿಟ್ಟಿತ್ತು ರೀ. ಒಳಕ್ಕೆ ಹೋಗ್ಬರ್ರಿ. ಇವತ್ತೆಲ್ಲ ನೋಡ್ರಿ ಈ ಥರ ಐತ್ರಿ. ಮಾಡದಂಗೆ ಆಗ್ಬಿಟ್ಟೈತ್ರಿ, ಬಿಸಿಲು ಒಟ್ಟ ಇಲ್ರಿ, ಮಾಡೋದಂಗೆ ಆಗ್ಬಿಟ್ಟೈತ್ರಿ. ಈಗ ಬರ್ರಿ ಒಳಕ್ಕೆ ಹೋಗಮ್ರಿ. ಮಮ್ಮಿ, ಇದು ಅರ್ಬಿ ಅಲ್ಲಿ ಕಾಂಪೌಂಡಿಗೆ ಹಾಕಿದ್ದೆಲ್ಲ ರೋಡಕ್ಕೆ ಬಿದ್ದುಬಿಟ್ಟಿತ್ತು.
ಗೊತ್ತಾ?
ಹ್ಞೂ, ಚಪಾತಿ ಮಾಡೋದು ಆತನ್ ಮಮ್ಮಿ?
ಹ್ಞೂ, ಆಯ್ತು. ಇನ್ನೊಂದು ಎರಡು.
ಎದಕ್ಕೆ ಸಪ್ಪಗದೆಯಲ್ಲ ಮಮ್ಮಿ?
ಯಾಕಿಲ್ಲ?